ಒಂದು ಸಣ್ಣ ಮನೆ. ಆ ಮನೆಯಲ್ಲಿ ಮೋಹನ ಎಂಬ ವ್ಯಕ್ತಿ ವಾಸ ಮಾಡ್ತಾ ಇರ್ತಾನೆ. ಮೋಹನನಿಗೆ ಆ ಮನೆಯನ್ನ ನೋಡಿದಾಗಲೆಲ್ಲ ಬೇಜಾರಾಗ್ತಾ ಇರುತ್ತೆ. ಇವತ್ತಿನ ಕತೆ ಮೋಹನದು, ಕೇಳ್ಕೊಬರೋಣ ಅಲ್ವಾ? ಸುತ್ತಮುತ್ತಲಲ್ಲಿ ನಡೆಯುವಂಥ ಕಥೆಗಳನ್ನ ನೀತಿಭರಿತವಾಗಿ ಹೇಳುವ ಬಾನುಲಿ, ವ್ಯರ್ಥವಾಗದ ಅರ್ಥ, ಅದುವೇ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ನಾನಾಗ್ಲೇ ಹೇಳ್ತಾ ಇದ್ದೆ, ಮೋಹನದು ಒಂದು ಸಣ್ಣ ಮನೆ. ಮೋಹನನಿಗೆ ಆತನದು ಸಣ್ಣ ಮನೆ ಅಂತ ಬಹಳ ಬೇಜಾರಾಗ್ತಾ ಇರುತ್ತೆ. ಆತನಿಗೆ ಜಾಗ ಇಲ್ಲ, ಯಾಕಂದ್ರೆ ಇರೋದೇ ಒಂದು ರೂಮು, ಒಂದು ಹಾಲು, ಒಂದು ಅಡುಗೆ ಮನೆ, ಒಂದು ಸಣ್ಣ ಬಾತ್ರೂಮ್. ಇವನಿಗೆ ಆತನ ಮನೆ ಬಹಳ ಸಣ್ಣದಾಗಿದೆ ಎಂಬ ಬೇಜಾರು. ದೊಡ್ಡ ಮನೆಯನ್ನು ಖರೀದಿಸೋಕೆ ಹಣವೂ ಕೂಡ ಇರೋದಿಲ್ಲ. ಹಾಗಾಗಿ ಆತ ಸಹಾಯಕ್ಕಾಗಿ ಒಬ್ಬರು ಬಾಬಾಜಿಯ ಬಳಿ ಹೋಗ್ತಾನೆ. ಬಾಬಾಜಿಯ ಬಳಿ ಹೋಗ್ಬಿಟ್ಟು ಕೇಳ್ತಾನೆ, ಬಾಬಾಜಿ, ನನ್ನ ಮನೆ ತುಂಬ ಸಣ್ಣದಾಗಿದೆ, ನನಗೆ ಅದರಲ್ಲಿ ಇರೋಕೆ ಆಗ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ನಾನು ಬಡವ, ನನಗೆ ಒಳ್ಳೆ ಮನೆಯನ್ನ ಕಟ್ಟೋಕೆ ಆಗೋದು ಇಲ್ಲ, ನೀವೇ ಏನಾದರೂ ಒಂದು ಪರಿಹಾರವನ್ನ ಕೊಡಿ ಅಂತ ಕೇಳ್ತಾನೆ. ಬಾಬಾಜಿ ಹೇಳ್ತಾರೆ, ಒಂದು 10 ಮೇಕೆಗಳನ್ನ ನೀನು ನಿನ್ನ ಮನೆಯೊಳಗೆ ಇಟ್ಕೋ ಅಂತ ಹೇಳ್ತಾನೆ. ಮೋಹನ ಕೇಳ್ತಾನೆ, ಬಾಬಾಜಿ, ನನಗೆ ಇರೋಕೆ ಜಾಗ ಇಲ್ಲ, ಇನ್ನು 10 ಮೇಕೆಗಳನ್ನು ನಾನು ತಂದು ಹೇಗಿಟ್ಕೊಳ್ಳಿ ಅಂತ. ಆದರೆ ಬಾಬಾಜಿ ಒತ್ತಾಯ ಮಾಡ್ತಾರೆ, ಪ್ರಶ್ನೆಗಳನ್ನು ಕೇಳದೆ ಮೇಕೆಗಳನ್ನು ನೀನು ತೆಗೆದುಕೊಂಡು ಹೋಗಿ ನಿನ್ನ ಮನೆಯೊಳಗೆ ಇಟ್ಕೋ ಅಂತ. ಮೋಹನ ಬಾಬಾಜಿಯ ಮಾತಿನಂತೆ 10 ಮೇಕೆಗಳನ್ನು ತಂದು ಇಟ್ಕೋತಾನೆ. ಮನೆಯಲ್ಲಿ ಮೋಹನನಿಗೆ ಉಸಿರು ಕಟ್ಟದಂಗೆ ಆಗ್ತಾ ಇರತ್ತೆ, ಯಾಕಂದ್ರೆ ಆತನಿಗೆ ಜಾಗ ಇರ್ತಾ ಇರಲ್ಲ. ಇನ್ನು 10 ಮೇಕೆಗಳನ್ನು ತಂದಿಟ್ಕೊಂಡಿದ್ದಾನೆ ಅಂತ ಅಂದಮೇಲೆ ಅವನಿಗೆ ಇನ್ನು ಜಾಗ ಎಲ್ಲಿ ಸಾಕಾಗಬೇಕು? 10 ದಿನ ಆಗ್ತಾ ಇದ್ದಂಗೆ ಮೋಹನನಿಗೆ ಕಷ್ಟ ಆಗತ್ತೆ, ಅವನಿಗೆ ತಡ್ಕೊಳಕ್ಕಾಗ್ತಾ ಇರಲ್ಲ. ಬಾಬಾಜಿ ಹೇಳಿದ್ರು, 10 ಮೇಕೆಗಳನ್ನು ತಂದಿಟ್ಕೊಂಡ್ರೆ ಪರಿಹಾರ ಸಿಗ್ಬೋದೇನೋ ಅಂತ. ಹಾಗಾಗಿ ಆತ ಪರಿಹಾರಕ್ಕಾಗಿ ಕಾಯ್ತಾ ಇದ್ದ. ಆದರೆ 10 ದಿನಗಳಾದರೂ ಕೂಡ ಅವನಿಗೆ ಇನ್ನೂ ಇಕ್ಕಟ್ಟಾಗ್ತಾ ಇದೆ, ಮನೆಯಲ್ಲಿ ಇರೋಕೆ ಉಸಿರು ಕಟ್ತಾ ಇದೆ. ಆತ ಮತ್ತೆ ಅದೇ ಬಾಬಾಜಿಯನ್ನು ಹುಡ್ಕೊಂಡು ವಾಪಸ್ ಹೋಗ್ತಾನೆ. ಕೇಳುಗರೆ, ನಿಮ್ಗೇನನ್ಸುತ್ತೆ? ಈ ಸತಿ ಬಾಬಾಜಿ ಇನ್ನೇನು ಉಪಾಯವನ್ನ ಕೊಡ್ಬೋದು? 10 ಮೇಕೆಗಳ ಜೊತೆಗೆ 10 ಹಾವುಗಳನ್ನು ಬಿಡೋಕೆ ಹೇಳ್ತಾರ ಏನು? ಕೇಳೋಣ ಅಲ್ವಾ?
ಹಾ, ಮೋಹನ ಮತ್ತೆ ಹೋಗ್ತಾನೆ ಬಾಬಾಜಿ ಹತ್ರ. ಬಾಬಾಜಿ ಹತ್ರ ಹೋಗ್ಬಿಟ್ಟು, ಬಾಬಾಜಿ ನನಗೆ ಮನೆಯಲ್ಲಿ ಇರೋಕೆ ಆಗ್ತಾ ಇಲ್ಲ, ನಂದು ಸಣ್ಣ ಮನೆ ಅಂತ ನಿಮಗೆ ಹೇಳಿದ್ದೆ, ನೀವು 10 ಮೇಕೆಗಳನ್ನು ತೆಗೆದುಕೊಂಡು ಮನೆಯೊಳಗೆ ಇಟ್ಕೋ ಅಂತ ಹೇಳಿದ್ರೆ, ಹಾಗೆ ನಾನು ಮನೆಯೊಳಗೆ ಇಟ್ಕೊಂಡೆ. ಆದರೆ ಈಗ ನನಗೆ ಉಸಿರು ಕಟ್ಟದಂಗೆ ಆಗ್ತಾ ಇದೆ ಬಾಬಾಜಿ, ನೀವೇ ಹೇಳಿ ಏನು ಮಾಡಬೇಕು ಅಂತ ಅಂತ ಮೋಹನ ಕೇಳ್ತಾನೆ. ಬಾಬಾಜಿಯವರು ಹೇಳ್ತಾರೆ, ಆ 10 ಮೇಕೆಗಳನ್ನು ಹೊರಗೆ ಹಾಕ್ಬಿಡು ಅಂತ. ಬಾಬಾಜಿಯ ಮಾತಿನಂತೆ ಮೋಹನ ಮತ್ತೆ ಮನೆಗೆ ಬಂದು ಅವನಲ್ಲಿರುವ 10 ಮೇಕೆಗಳನ್ನು ಓಡಿಸ್ಬಿಡ್ತಾನೆ. 10 ಮೇಕೆಗಳನ್ನು ಓಡಿಸಿದ ತಕ್ಷಣ ಆತನ ಮನೆ ದೊಡ್ಡದಾಗಿ ಕಾಣೋಕ್ಕೆ ಶುರುವಾಯಿತು. ಅವನಿಗೆ ಇನ್ನಷ್ಟು ಜಾಗ ಇದೆ ಅನ್ನುವಂಥ ಖುಷಿ ಆತನಲ್ಲೇ ಆಯಿತು. ಆ ಸನ್ನಿವೇಶವನ್ನು ಆಲೋಚಿಸಿ ಮೋಹನ ಒಂದು ಪಾಠವನ್ನು ಕಲಿತಾನೆ. ಹಾ, ಆ ಪಾಠವನ್ನು ನಿಮಗೂ ಕೂಡ ಹೇಳು ಅಂತ ನನ್ನ ಬಳಿ ಹೇಳಿದ್ದಾನೆ. ಏನು ಆ ಪಾಠ ಅಂದರೆ, ನಮ್ಮ ಜೀವನದಲ್ಲಿ ಸಣ್ಣ ವಿಷಯಕ್ಕೂ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು, ಹಾಗೆ ಅದನ್ನು ಪ್ರಶಂಸಿಸಬೇಕು. ನಮ್ಮ ಯೋಚನೆಯನ್ನು ನಾವು ಬದಲಾಯಿಸ್ಕೊಳ್ಬೇಕು. ನಮಗೆ ಸಹಾಯ ಮಾಡುತ್ತಿರುವ ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಕೂಡ ನಾವು ಗೌರವವನ್ನು ಸೂಚಿಸಬೇಕು. ಕತೆ ಚೆನ್ನಾಗಿದೆ ಅಲ್ವಾ? ಈ ನೀತಿಯನ್ನು ನಾವು ಅರಿತುಕೊಳ್ಳೋಣ, ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ತಿಳಿಸಿ. ಸದಾ ಕೇಳ್ತಾ ಇರಿ ಅವಿಭಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.